ಕುಮಟಾ ತಾಲೂಕಿನ ಹೆಗಡೆಯ ಎಸ್ಸಿ ಕಮಿಟಿಯ ಶ್ರೀ ಶಾಂತಿಕಾಂಬಾ ಪ್ರೌಢಶಾಲೆಯ ವಾರ್ಷಿಕ ಸಮ್ಮೇಳನ ಸಂಭ್ರಮದಿಂದ ನಡೆಯಿತು. ಕಾರ್ಯಕ್ರಮಕ್ಕೆ ಗಣ್ಯರನ್ನು ಬ್ಯಾಂಡ್ ವಾದ್ಯದ ಮೂಲಕ ಶಾಲೆಗೆ ಕರೆತರಲಾಯಿತು. ಸಮ್ಮೇಳನವನ್ನು ಕೆನರಾ ಬ್ಯಾಂಕ್ ಸರ್ಕಲ್ ಆಫೀಸ್ ಮಣಿಪಾಲ್ನ ಜನರಲ್ ಮ್ಯಾನೇಜರ್ ಮಂಜುನಾಥ ಜಿ ಪಂಡಿತ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಪಂಡಿತ್, ಇವತ್ತು ಈ ಶಾಲೆಯ ಕಾರ್ಯಕ್ರಮಕ್ಕೆ ಬಂದಿರುವುದು ತುಂಬಾ ಸಂತಸ ತಂದಿದೆ. ಯಾಕೆಂದ್ರೆ ನಾನು ಹುಟ್ಟಿ ಬೆಳೆದ ಊರು, ಮುಖ್ಯವಾಗಿ ನಾನು ಕಲಿತ ಶಾಲೆ. ನಾನು ಇವತ್ತು ಈ ಸ್ಥಾನದಲ್ಲಿ ಇರುವುದಕ್ಕೆ ತಾಯಿ ಶಾಂತಿಕಾಂಬೆ ಆಶೀರ್ವಾದ ಹಾಗೂ ಈ ಊರಿಗೆ ಗೌರವ ಸಲ್ಲುತ್ತದೆ. ಈ ಶಾಲೆಯಲ್ಲಿ ಎಸ್ಎಸ್ಎಲ್ಸಿಯಲ್ಲಿ 93% ಅಂಕ ಪಡೆದ ವಿದ್ಯಾರ್ಥಿನಿ ಸಾಧನೆ ನೋಡಿ ನನಗೆ ತುಂಬಾ ಆಶ್ಚರ್ಯ ಹಾಗೂ ಖುಷಿ ಆಗಿದೆ. ಯಾಕೆಂದ್ರೆ ದೊಡ್ಡ ದೊಡ್ಡ ಖಾಸಗಿ ಶಾಲೆಗಳಲ್ಲಿ ಓದಿದ ಮಕ್ಕಳು ಪಡೆಯುವ ಅಂಕದ ಸರಿಸಮಾನವಾಗಿ ಈ ಶಾಲೆಯ ವಿದ್ಯಾರ್ಥಿಗಳು ಅಂಕ ಪಡೆದಿದ್ದಾರೆ. ವಿದ್ಯಾರ್ಥಿಗಳು ನಿಮ್ಮ ದಿನನಿತ್ಯದ ಚಟುವಟಿಕೆ ಜೊತೆಗೆ ಪ್ರತಿನಿತ್ಯ ದಿನಪತ್ರಿಕೆ ಓದಬೇಕು. ಅದು ನಿಮಗೆ ತುಂಬಾ ಜ್ಞಾನ ನೀಡುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲು ತುಂಬಾ ಅನುಕೂಲವಾಗುತ್ತದೆ. ಮುಖ್ಯವಾಗಿ ವಿದ್ಯಾಭ್ಯಾಸಕ್ಕಾಗಿ ಬ್ಯಾಂಕ್ಗಳು ಸಾಲ ಸೌಲಭ್ಯ ಒದಗಿಸುತ್ತಿದೆ. ನಮ್ಮ ಕೆನರಾ ಬ್ಯಾಂಕ್ ಕೂಡ ವಿದ್ಯಾರ್ಥಿಗಳಿಗೆ ಯಾವುದೇ ಉನ್ನತ ವಿದ್ಯಾಭ್ಯಾಸ ಮಾಡಲು ಸಾಲ ನೀಡುತ್ತಿದ್ದೇವೆ. ನಮ್ಮ ಹೆಗಡೆ ಊರಿನ ಶಾಖಾ ವ್ಯವಸ್ಥಾಪಕ ಪ್ರಕಾಶ್ ಪ್ರಭುರವರನ್ನು ಸಂಪರ್ಕಿಸಿದ್ರೆ ಎಲ್ಲಾ ರೀತಿಯ ಸಹಕಾರ ನೀಡುತ್ತಾರೆ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು ಹಾಗೂ ಅವರನ್ನು ಅಭಿನಂದಿಸಿದರು.
We spend our time, ನಮ್ಮ ಟೈಮನ್ನು ನಾವು ಮೊಬೈಲಲ್ಲಿ ಹಾಳು ಮಾಡ್ತಾ ಇದ್ದೀವಿ. ನಾನು ಹೇಳ್ತಾ ಇರೋದು ಇವಾಗ ಇಷ್ಟೇ. ಆ ಎನ್.ಎಸ್. ನಾಯ್ಕರಿಗೂ ನಾನು ಇವತ್ತು ಸ್ಥಾನದಲ್ಲಿರುವಂಥ ಇದು ಕ್ರೆಡಿಟ್ ಹೋಗ್ತಾ ಇದೆ. ಯಾಕೆಂದ್ರೆ ಅವರು ವಾಚನಾಲಯವನ್ನು ಕರೆಕ್ಟ್ 5 ಗಂಟೆಗೆ ಓಪನ್ ಮಾಡ್ತಾ ಇದ್ರು. ನನ್ನಂತ 10 ಜನ ಬರ್ತಾ ಇದ್ರು. ಬರ್ತಾ ಇರೋದು ಒಂದೇ ಪ್ರಜಾವಾಣಿ ಬರ್ತಾ ಇತ್ತು, ಒಂದು ಡೆಕ್ಕನ್ ಹೆರಾಲ್ಡ್ ಬರ್ತಾ ಇತ್ತು, ನನಗೆ ಗೊತ್ತಿರಲಿಲ್ಲ. ಆ ಪೇಜನ್ನು ತೆಗೆದು ನಾವೆಲ್ಲ ಓದ್ತಾ ಇದ್ವಿ. That was a scenario somewhere in during 80s. I am talking about 80s. ನಾನು ಕಾಲೇಜಿಗೆ ಹೋಗ್ತಾ ಇದ್ದಾಗ ಅವಾಗೆಲ್ಲ ಓದ್ತಾ ಇದ್ವಿ. ಪ್ರಾಬ್ಲಿ ಅದರಿಂದ ನಾಲೆಜ್ ಏನಾಗ್ತಾ ಇದೆ, ಹೆಚ್ಚಿಸ್ತಾ ಇತ್ತು. ನಾವು ಕಾಂಪಿಟೇಟಿವ್ ಎಕ್ಸಾಮ್ ಹೋದಾಗೆಲ್ಲ ಏನಾಗ್ತಾ ಇತ್ತು ಅಂದ್ರೆ, ಅಲ್ಲಿ ಕೇಳ್ತಾ ಇರೋದು ಜನರಲ್ ನಾಲೆಜ್ ಅಂತ ಕೇಳ್ತಾ ಇದ್ರು. ನಮಗೆ ಬಹಳ ಈಸಿ ಆಗ್ತಾ ಇತ್ತು. ನಾನು I join Canara Bank at age of 20ನೇ ವರ್ಷಕ್ಕೆ ಜಾಯ್ನ್ ಆದೆ. ಫಸ್ಟ್ ಎಕ್ಸಾಮ್ PSRB ಅಂತ ಎಕ್ಸಾಮ್ ಇತ್ತು, ಅಲ್ಲಿ ಹೋಗಿ ಜಾಯ್ನ್ ಆದೆ. ಇದನ್ನ ಯಾಕೆ ಹೇಳ್ತಾ ಇದ್ದೀರಿ ಮಕ್ಕಳಿಗೆ ಅಂತ ಅಂದ್ರೆ, ಪ್ರಥಮವಾಗಿ ನೀವು ಓದೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನ್ಯೂಸ್ ಪೇಪರ್ ಓದಬೇಕು, ಕಾಂಪಿಟೇಷನ್ ಸಕ್ಸಸ್ ರಿವ್ಯೂನ ಓದಬೇಕು. This is the right age for you. ನೀವು 8, 9, 10 ಇದ್ರ ಈ ವಯಸ್ಸಿನಲ್ಲಿ ನೀವು ನ್ಯೂಸ್ ಪೇಪರ್ನ ಓದಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಯಾಕೆ ನಿಮ್ಮ ಹತ್ರ ತುಂಬಾ ಟೈಮ್ ಇದೆ. ಯಾಕೆ ಹಳ್ಳಿಯಲ್ಲಿ ಏನಾಗಿರುತ್ತೆ ಅಂತ ಅಂದ್ರೆ, ಸಾಮಾನ್ಯ ನಿಮಗೆ ಬೇರೆ ಆಕ್ಟಿವಿಟೀಸ್ ಎಲ್ಲೂ ದಾರಿ ಇರೋದಿಲ್ಲ. ನಿಮ್ಗೆ ಏನಾಗಿರುತ್ತೆ, ಈವ್ನಿಂಗ್ ಒಂದು 1 ಅವರ್ 2 ಅವರ್ಸ್ ನೀವು ಸ್ಪೆಂಡ್ ಮಾಡಿ ನ್ಯೂಸ್ ಪೇಪರ್ ಓದಿ, ಅದರಲ್ಲಿ ವಿವಿಧ ವಿವಿಧ ದೇಶ ವಿದೇಶದೆಲ್ಲ ನ್ಯೂಸ್ ಬರ್ತಾ ಇರುತ್ತೆ. ಸ್ಲೋಲಿ ಸ್ಟಾರ್ಟ್ ಮಾಡಿ. ಆಮೇಲೆ ನೀವು little higher, like Competition Success Review or any competitive exam ಅನ್ನ ಓದ್ತಾ ಇರಿ. It will help you in a big way to develop yourself. ಇದು ನನ್ನ ಪ್ರಥಮ ನನ್ನ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಟೈಮ್ನಲ್ಲಿ ಬ್ಯಾಂಕಿನ ಸಾಲ ತಗೋದು ಯಾವುದೇ ಅಭ್ಯಾಸಕ್ಕೆ ತುಂಬಾ ಕಷ್ಟ ಇತ್ತು. ಇನ್ಫ್ಯಾಕ್ಟ್ ನನಗೂ ಕೂಡ ಸಾಲ ಸಿಕ್ಕಿರಲಿಲ್ಲ.
ನಮ್ಮ ಅಣ್ಣಂದಿರಿಗೆ ಸಾಲ ಕೊಟ್ಟಿದ್ರು ಸಿಂಡಿಕೇಟ್ ಬ್ಯಾಂಕ್ನವರು. ಆವಾಗ ನಮ್ಮ ತಂದೆ ಟೀಚರ್ ಆಗಿ ಇದೇ ಊರಲ್ಲಿ ಇದ್ರು. ನಾನು ಏನೋ ಆಸೆ ಏನೋ ಇಟ್ಕೊಂಡಿದ್ದೆ. ಬಟ್ ಅಲ್ಲಿ ಹೋದಾಗ ಏನಾಯ್ತು, ನಿಮ್ಮ ಮನೇಲಿ ಒಬ್ರಿಗೆ ಲೋನ್ ಕೊಟ್ಟು ಆಗಿದೆ ನಿಮ್ಮ ಮಗನಿಗೆ, ಇವಾಗ ಸ್ಟಡಿಂಗ್ ಇನ್ ಭೂಮರೆಡ್ಡಿ ಕಾಲೇಜಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದ, ಇನ್ನೊಬ್ನಿಗೆ ಕೊಡೋಕ್ಕಾಗಲ್ಲ ಅಂತಂದ್ರು. ಆವಾಗ ಏನಾಯ್ತು, ನನಗೆ ಆಪ್ಷನ್ಸ್ ಇರಲಿಲ್ಲ. ನಾನು ಸೈನ್ಸ್ ಸ್ಟ್ರೀಮನ್ನು ಬಿಟ್ಬಿಟ್ಟು ಕಾಮರ್ಸ್ ಸ್ಟ್ರೀಮಿಗೆ ಹೋದೆ.
Committee chairman Ramanatha Shanbhag, vice chairman NV Naik ಶಾಲೆಯ ಪ್ರಗತಿ ಬಗ್ಗೆ ಹಾಗೂ ಎಲ್ಲ ಉತ್ತಮ ಶಿಕ್ಷಕರಿದ್ದು ಉತ್ತಮ ಶಿಕ್ಷಣ ನೀಡಲಾಗುತ್ತಿದೆ. ಊರಿನ ವಿದ್ಯಾರ್ಥಿಗಳು ಇದರ ಉಪಯೋಗ ಪಡೆದುಕೊಂಡು ಊರಿನ ಶಾಲೆಯಲ್ಲಿಯೇ ಪ್ರೌಢಶಿಕ್ಷಣ ಮುಂದುವರಿಸುವಂತೆ ಕರೆ ನೀಡಿದರು. ಹಾಗೂ ಶಾಲೆಗೆ 4.90 ಲಕ್ಷದ ಬೆಂಚ್ ಹಾಗೂ ಡೆಸ್ಕ್ ಅನ್ನು ನೀಡಿದ ಕೆನರಾ ಬ್ಯಾಂಕ್ಗೆ ಧನ್ಯವಾದ ಸಮರ್ಪಿಸಿದರು. ಸಮ್ಮೇಳನ ಅಧ್ಯಕ್ಷತೆಯನ್ನು ಕಮಿಟಿ ಅಧ್ಯಕ್ಷರಾದ ಪುರುಷೋತ್ತಮ ಶಾನಭಾಗ ವಹಿಸಿದ್ರು. ಎಸ್ಎಸ್ಎಲ್ಸಿಯಲ್ಲಿ ಪ್ರಥಮ ಸನ್ಮಾನ ಪಡೆದ ರೇವತಿ ಮಾಸ್ತಿ ಮುಕ್ರಿಯವರಿಗೆ ಊರಿನ ನಾಗರಿಕರು ಇಟ್ಟ ಬಹುಮಾನ ವಿತರಿಸಿ ಗೌರವಿಸಲಾಯಿತು. ಶಾಲೆಯ ಮುಖ್ಯಾಧ್ಯಾಪಕಿ ವೀಣಾ ಕುರ್ಸೆ ಶಾಲೆಯ ವರದಿ ವಾಚಿಸಿದರು. ಸವಿತಾ ಶಾನ್ಭಾಗ ಎಲ್ಲ ಅತಿಥಿ ಭಾಗ್ಯತರನ್ನು ಪರಿಚಯಿಸಿದ್ರು. ಶಿಕ್ಷಕಿ ಸವಿತಾ ನಾಯ್ಕ್ ಸಾಂಸ್ಕೃತಿಕ ಬಹುಮಾನ ವಿತರಣೆ ವಾಚಿಸಿದ್ರು. ಎಂಎಸ್ ದೊಡ್ಡಮನಿ ಕ್ರೀಡಾ ಬಹುಮಾನ ವಾಚಿಸಿದ್ರು. ದೀಪಕ ಗೌಡಿ ಎಸ್ಎಸ್ಎಲ್ಸಿಯಲ್ಲಿ ವಿವಿಧ ವಿಷಯಗಳಲ್ಲಿ ಅಂಕ ಪಡೆದ ವಿದ್ಯಾರ್ಥಿಗಳ ಹೆಸರು ವಾಚಿಸಿದ್ರು. ವೇದಿಕೆಯಲ್ಲಿ ಕಮಿಟಿ ಕಾರ್ಯದರ್ಶಿ ಸಂಜಯ ಶಾನ್ಭಾಗ್, ಕಮಿಟಿ ಅಧ್ಯಕ್ಷರಾದ ಪುರುಷೋತ್ತಮ ಶಾನ್ಭಾಗ, ಡಿಎಂ ಕಾಮತ್, ನಿಖಿಲ್ ಪಟ್ಕಾರ್, ವಿದ್ಯಾರ್ಥಿ ಪ್ರತಿನಿಧಿ ಉಪಸ್ಥಿತರಿದ್ದರು. ವಿಂದ್ಯಾ ಪಟ್ಕಾರ್, ರೇಷ್ಮಾ ನಾಯ್ಕ್ ನಿರೂಪಿಸಿದ್ರು. ಮೇಘನಾ ನಾಯ್ಕ್ ಸರ್ವರಿಗೂ ಕೊನೆಯಲ್ಲಿ ವಂದನೆ ಸಲ್ಲಿಸಿದ್ರು. ಕಾರ್ಯಕ್ರಮದಲ್ಲಿ ಕಮಿಟಿಯ ಸದಸ್ಯರು, ಕೆನರಾ ಬ್ಯಾಂಕ್ ಹೆಗಡೆ ಶಾಖೆ ವ್ಯವಸ್ಥಾಪಕ ಪ್ರಕಾಶ್ ಪ್ರಭು, ಸಿಬ್ಬಂದಿ ರಾಮದಾಸ ಹರಿಕಾಂತ, ವಿದ್ಯಾರ್ಥಿಗಳ ಪಾಲಕರು, ಊರ ನಾಗರಿಕರು ಉಪಸ್ಥಿತರಿದ್ದರು. Canara Plus News, Kumta.